ಕಲಬುರಗಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಸುದ್ದಿಗೋಷ್ಠಿ ನಡೆಸಿದ್ದು, ನಿನ್ನೆ ಮೊದಲನೇ ಹಂತದ ಚುನಾವಣೆ ಮುಗಿದಿದೆ. ಮೊದಲನೇ ಹಂತದ ಎಲೆಕ್ಷನ್ನಲ್ಲಿ ಹೆಚ್ಚು ಸ್ಥಾನ ಗೆಲ್ಲುವ ವರದಿ ಬಂದಿದೆ. ನಾನು ಎಲ್ಲ ಅಭ್ಯರ್ಥಿಗಳ ಜೊತೆ, ಎಲ್ಲ ಮಂತ್ರಿಗಳ ಜೊತೆ ಮಾತನಾಡಿದ್ದೇನೆ. ಜನರ ಆಶೀರ್ವಾದ ನಮ್ಮ ಮೇಲಿದೆ, ಜನ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಾವು ಮುಖ್ಯವಾಗಿ ಎಲೆಕ್ಷನ್ ಅಲ್ಲಿ ಕೇಂದ್ರ ಸರ್ಕಾರದ ಹತ್ತು ವರ್ಷಗಳ ವೈಫಲ್ಯ ಹಾಗೂ ನಮ್ಮ ಸರ್ಕಾರದ ಸಾಧನೆಗಳನ್ನ ಪ್ರಸ್ತಾಪ ಮಾಡಿದ್ದೇವೆ. ಇನ್ನು ಕರ್ನಾಟಕದಲ್ಲಿನ ಘಟನೆ ಮೋದಿ ಬೇರೆ ರಾಜಸ್ಥಾನದಲ್ಲಿ ಪ್ರಸ್ತಾಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೋದಿ ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ಅದನ್ ಬಿಟ್ಟು ಏನ್ ಮಾಡಿದ್ದಾರೆ? ಜನರ ಭಾವನೆಗಳ ಜೊತೆ ಆಟ ಆಡೋದು ಸರಿಯಲ್ಲ. ಪ್ರಧಾನಿಯಾಗಿ ಇಂತಹ ಹೇಳಿಕೆ ಪ್ರಧಾನಿ ಸ್ಥಾನಕ್ಕೆ ಗೌರವ ತರಲ್ಲ. ಇದರಿಂದ ನಮ್ಗೆ ಏನು ಧಕ್ಕೆ ಆಗಲ್ಲ. ಈ ಬಗ್ಗೆ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದೇವೆ, ಅವರು ಕ್ರಮ ಜರುಗಿಸಿಲ್ಲ, ಕ್ರಮ ಆಗಿಲ್ಲ, ಅದಕ್ಕಾಗಿ ಕಾಯ್ತಿದ್ದೇವೆ ಅಂತ ಹೇಳಿದ್ದಾರೆ. Mallikarjuna Sangolagi, N K S T V four, Kalaburagi.
ಮುಚ್ಚಳಿಕೆ ಬರ್ಕೊಂಡಿದ್ದಾರೆ, ಅಂಡರ್ಟೇಕ್ ಮಾಡ್ಕೊಂಡಿದ್ದಾರೆ. ಏನಂತ ಅಂದ್ರೆ, ಮುಸ್ಲಿಮರಿಗೆ ಕೊಟ್ಟಿರ್ತಕ್ಕಂಥ ನಾಲ್ಕು ಪರ್ಸೆಂಟ್ ಮುಂದುವರಿತದೆ ಅಂತ ಅಫಿಡವಿಟ್ ಹಾಕಿದ್ದಾರೆ. ಈಗಲೂ ಕೂಡ ನಾಲ್ಕು percent reservation for Muslims is continue. Narendra ಮೋದಿಯವರು ಆರೋಪ ಮಾಡಿರ್ತಕ್ಕಂಥ, ಇವತ್ತು ಆ, ಭಾರತೀಯ ಜನತಾ ಪಕ್ಷ ಕೊಟ್ಟಿರ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ ನೂರಕ್ಕೆ ನೂರು ಸುಳ್ಳು. ಹಿಂದುಳಿದವರು ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಕಿತ್ತು ಮುಸಲ್ಮಾನರು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ರಾಜಕಾರಣಕ್ಕೋಸ್ಕರ ಮಾಡಿರ್ತಕ್ಕಂಥ ಆರೋಪನೇ ಹೊರತು, ಮತ್ತೆ ಇದು ಒಂದು ಅತ್ಯಂತ ಅಪ್ಪಟ ಸುಳ್ಳು. ಸಂವಿಧಾನ ಏನ್ ಹೇಳ್ತದೆ ಅದರ ಪ್ರಕಾರ ಮಾಡಬೇಕು. ಇದು ಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಆ? ಸುಪ್ರೀಂ ಕೋರ್ಟ್ ಅವರು ಒಪ್ಕೊಂಡಿರುವಾಗ ಇವರು ಇದನ್ನ ಆ ವೋಟಿನ ಧ್ರುವೀಕರಣ ಮಾಡಲಿಕ್ಕೋಸ್ಕರವಾಗಿ ಈ ರೀತಿಯಾಗಿ ಒಬ್ಬ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥದ್ದು, ಇದು ಪ್ರಧಾನಮಂತ್ರಿ ಕುರ್ಚಿಗೆ ಭೂಷಣ ಅಲ್ಲ. ಒಬ್ಬ ಪ್ರಧಾನಮಂತ್ರಿ ಅಂತಂದ್ರೆ ಸಂವಿಧಾನದ ರೀತಿಯ ನಡ್ಕೋಬೇಕು, ಸಂವಿಧಾನದ ಧ್ಯೇಯೋದ್ದೇಶಗಳನ್ನ ಈಡೇರಿಸಬೇಕು. ಎಲ್ಲ ಭಾರತೀಯರ, ನೂರ ನಲವತ್ತು ಕೋಟಿ ಭಾರತೀಯರ ಮಾನ, ಪ್ರಾಣ, ಆಸ್ತಿ ರಕ್ಷಣೆ ಮಾಡ್ತಕ್ಕಂಥದ್ದು ಈ ದೇಶದ ಪ್ರಧಾನಮಂತ್ರಿಗಳ ಜವಾಬ್ದಾರಿ, ಕರ್ತವ್ಯ.
ಈ ತರದಲ್ಲಿ ಸುಳ್ಳು ಹೇಳ್ತಕ್ಕಂಥದ್ದು ಇದೆಯಲ್ಲ, this is the ನಾನು ಹೇಳಿರ್ತಕ್ಕಂಥದ್ದೆಲ್ಲ ವಾಸ್ತವ. ಯಾಕಂದ್ರೆ ನೀವು ಆರ್ಟಿಕಲ್ ಫಿಫ್ಟೀನ್, ಆರ್ಟಿಕಲ್ ಸಿಕ್ಸ್ಟೀನ್ ಏನ್ ಹೇಳ್ತದೆ? ಆರ್ಟಿಕಲ್ ಫಿಫ್ಟೀನ್, ಸಿಕ್ಸ್ಟೀನ್, ಯಾರು ಈ ದೇಶದಲ್ಲಿ ಏನು ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಸಿಖ್ರು, ಬೌದ್ಧರು ಅಂತ ಹೇಳಿಲ್ಲ. All citizens, all citizens, those who are socially, educationally backward, they are entitled for reservation ಅಂತ ಹೇಳ್ತಾರೆ. ಈ ತರ ಇವರು ಮುಸಲ್ಮಾನರನ್ನ ವಿಂಗಡಣೆ ಮಾಡಿ ವೋಟ್ಗೋಸ್ಕರ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಯೋದು ಇದೆಯಲ್ಲ, it is unconstitution. ನನ್ನ ಪ್ರಕಾರ ಇದು ಸಂವಿಧಾನ ಅಲ್ಲ. ರಾಮಾಜೋಯಿಸ್ರವ್ರು ಹೋದಾಗ ಸುಪ್ರೀಂ ಕೋರ್ಟ್ ಅವ್ರು ಹೇಳ್ಬೇಕಾಗಿತ್ತಲ್ಲ, ಆಗ್ಲೇ ಬಿ ಸಿ ಎಂ ಎನಲ್ಲಿ ಮುಸಲ್ಮಾನರು ಕೂಡ ಸೇರಿದ್ರು. ಇದು ಅನ್ಕಾನ್ಸ್ಟಿಟ್ಯೂಷನಲ್ ಆಗಿದ್ರೆ ಆಗ್ಲೇ ಹೇಳ್ಬೋದಿತ್ತಲ್ಲ ಸುಪ್ರೀಂ ಕೋರ್ಟ್ ಅವರು. ಅವ್ರ ಅರ್ಜಿನೇ ವಜಾ ಮಾಡ್ಬಿಟ್ರು. ಅವ್ರು ಹೋಗಿದ್ದು ಕೂಡ ಅನ್ಕಾನ್ಸ್ಟಿಟ್ಯೂಷನಲ್, ಮಹಿಳೆಯರು ಕೊಡೋದು ಅನ್ಕಾನ್ಸ್ಟಿಟ್ಯೂಷನಲ್, ಹಿಂದುಳಿದವರು ಕೊಡೋದು ಮೀಸಲಾತಿನ ಅನ್ಕಾನ್ಸ್ಟಿಟ್ಯೂಷನಲ್, ಮುಸಲ್ಮಾನರು ಕೊಡೋದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೋದ್ರು. ಅಷ್ಟೇ ಅಲ್ಲ, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದಲ್ಲೂ ಕೂಡ ಮೀಸಲಾತಿ. ನಾನೇ ಸಬ್ ಕಮಿಟಿ ಮೆಂಬರ್ ಆಗಿದ್ದೆ, ಕ್ಯಾಬಿನೆಟ್ ಸಬ್ ಕಮಿಟಿ. ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆ ಆಗಿದೆ. ಸುಪ್ರೀಂ ಕೋರ್ಟ್ನವರು ಅವತ್ತು ಮಾಡಿದಂತ ಆದೇಶವನ್ನು ಎತ್ತಿ ಹಿಡಿದಿದ್ದಾರೆ. ಇದೆಲ್ಲ ಗೊತ್ತಿದ್ರೂ ಕೂಡ, ಅಥವಾ ಗೊತ್ತಿದೆಯೇನೋ ಗೊತ್ತಿಲ್ಲ ನನಗೆ, ಗೊತ್ತಿದ್ರೂ ರಾಜಕೀಯ ಮಾಡ್ಲಿಕ್ಕೆ ವೋಟ್ಗೋಸ್ಕರ ಹತಾಶರಾಗಿ ನರೇಂದ್ರ ಮೋದಿಯವರು ಹತಾಶೆ ಹತಾಶೆಯಿಂದ ಈ ತರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನ ನಾನು ಇವರ ಧೋರಣೆ ಇದೆಯಲ್ಲ, ಇದನ್ನ ಖಂಡಿಸ್ತೀನಿ ನಾನು. ಅದಕ್ಕೆ ನಾನು ಹೇಳಿದ್ದೀನಿ, ನಮ್ಮ ಪಾರ್ಟಿ ಅಧ್ಯಕ್ಷರು ಕೂಡ ಫೋನ್ ಮಾಡಿದ್ದೆ ಈಗ ನಾನು, ನೋಡಿ ಈ ತರ ಅಡ್ವರ್ಟೈಸ್ಮೆಂಟ್ ಬರೋದು ಎಲೆಕ್ಷನ್ ಕಮಿಷನ್ ಗಮನಕ್ಕೆ ತರಬೇಕು. ಆ ಎಲೆಕ್ಷನ್ ಇದನ್ನ ಎಲ್ಲ ನಿಲ್ಲಿಸಬೇಕು ಅಂತ.
ಇದು ಈ ತರ ಜನರಿಗೆ ತಪ್ಪು ಮಾಹಿತಿನ ಕೊಡ್ತಕ್ಕಂಥದ್ದು
ನೀವೇ ಹಾಕ್ಬೋದಲ್ಲ ಸರ್?
ಆ?
ಎಲೆಕ್ಷನ್ ಕಮಿಷನ್ಗೆ ಒಬ್ಬ ಚೀಫ್ ಮಿನಿಸ್ಟರ್ ಆಗಿ ನೀವೇ ಅಪ್ರೋಚ್ ಮಾಡ್ಬೋದು.
ಅದಕ್ಕೆ ಹೇಳಿದ್ದೀನಿ ಹೇಳಿದ್ದೀನಿ ಎಲೆಕ್ಷನ್ ನಮ್ಮ ಪಾರ್ಟಿಗೆ, ಪಾರ್ಟಿಯವರಿಂದ ಪಾರ್ಟಿಯಿಂದ ಹಾಕಕ್ಕೆ ಹೇಳಿದ್ದೀನಿ.
Complaint, complaint.
Complaint ಪಾರ್ಟಿಯಿಂದ ಕಂಪ್ಲೇಂಟ್ ಮಾಡಕ್ಕೆ ಹೇಳಿದ್ದೀನಿ. ಸೊ ಇದು ಇವತ್ತು ಪ್ರಮುಖವಾಗಿ ನಿಮ್ ಮುಂದೆ ಪ್ರಸ್ತಾಪ ಮಾಡಬೇಕು ಅಂತ ಇದ್ದದ್ದು. ಮತ್ತೆ ಚುನಾವಣೆಯಲ್ಲಿ ಈಗಾಗಲೇ ಮೊದಲನೇ ಹಂತದ ಚುನಾವಣೆ ಆಗಿದೆ, ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥ ವರದಿ ಬಂದಿದೆ.
ಎಷ್ಟು ಅಂತ ಏನಾದ್ರು ಗೊತ್ತಾಗಿದೆ?
ಆ?
ಹದಿನಾಲ್ಕರಲ್ಲಿ ಎಷ್ಟು ಬರ್ತದೆ ಅಂತ ಏನಾದ್ರು ತಮಗೆ ಒಂದು?
ಸರ್, ಕೇಂದ್ರ ಸರ್ಕಾರ ಮೂರ್ ಸಾವಿರ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಬರ ಪರಿಹಾರ ಬಿಡುಗಡೆ ಮಾಡಿದೆ ಈಗ.
ಇಲ್ಲಿ
ಅಲ್ಲ, ಕರ್ನಾಟಕಕ್ಕೆ ನೀವು ಬರ ಪರಿಹಾರ ಕೇಳಿದ್ರಲ್ಲ, ಮೂರ್ ಸಾವಿರ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಬರ ಪರಿಹಾರ ಬಿಡುಗಡೆ ಮಾಡಿದೆ.
ನಾವು ಕೇಳಿದ್ದದ್ದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ. ಆ ಸೆಪ್ಟೆಂಬರ್ನಲ್ಲಿ ಕೇಳಿದ್ದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ. ಯಾಕಂತಂದ್ರೆ ಒಟ್ಟು ಬೆಳೆ ನಷ್ಟ ಆಗಿರ್ತಕ್ಕಂಥದ್ದು ಮೂವತ್ತೈದು ಸಾವಿರ ಕೋಟಿ. ನಲವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಷ್ಟ ಆಗಿದೆ.